ಸೌಭದ್ರೆ ಕಂಡಿದನು ಅತಿ ಶೋಕಗಳು. ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳಾಡದೆ,
ಎದ್ದೇಳು ಮಗನೇ ಅಭಿಮನ್ಯು,
ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳಾಡದೆ,
ಮಗನೇ
ದೈತ್ಯನೊಳಿದೆಳೆದೆವು ಸುಮ್ಮನೆ ಮಮ ಜಾತನೆ ಜಡದಿಂದ.
ಅಭಿಮನ್ಯು, ಅಭಿಮನ್ಯು, ಏನೋ ಇದು?
ಬೀದಿಗಳೇ ನೀದಾನವ ಏತರ ದೊಡ್ಡಿತು ತಿಳಿಯಲು, ಬೀದಿಗಳೇ ನೀದಾನವ ಏತರ ದೊಡ್ಡಿತು ತಿಳಿಯಲು, ಭೂತಳದೊಳು ಪರಿಗಿಸಲಿ ಕೋತಿಯು ನಿನಗಿದಿರೇ,
ಅಭಿಮನ್ಯು, ಅಭಿಮನ್ಯು,
ಭೂತಳದೊಳು ಪರಿಗಿಸಲಿ ಕೋತಿಯು ನಿನಗಿದಿರೆ, ಈ ಕೋತಿಯು ನಿನಗಿದಿರೆ. ಏತಕ್ಕೆ ಮಲಗಿದೆ ಕಥಾ, ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳು ಆಡೋ.
ಅಭಿಮನ್ಯು, ಅಭಿಮನ್ಯು, ಮಗನೇ ಅಭಿಮನ್ಯು, ಎದ್ದೇಳು ಮಗನೇ. ಒಮ್ಮೆ ಅಮ್ಮ ಅಂತ ಕರೆಯಬಾರದೇನೋ? ಏನಾಯಿತು ಕಂದ? ಮೈಯೆಲ್ಲ ತಣ್ಣಗಾಗಿದೆ, ಮುಖ ಕಪ್ಪೇರಿದೆ, ಧರಾಶಾಯಿಯಾಗಿ ನೀನು ಹೊರಗಿದ್ದೀಯ ಕುಮಾರ. ಅಮ್ಮ ಕನಕಾಂಗಿಯನ್ನು ನಾನು ಮದುವೆಯಾಗುತ್ತೇನೆ, ನಿನ್ನ ಆಸೆಯನ್ನು ನಾನು ನೆರವೇರಿಸ್ತೇನೆ ಅಂತ ಉತ್ಸಾಹದಿಂದ ಬಂದಂತ ನಿನಗೆ ಈ ಸ್ಥಿತಿಯಾಯಿತೇನೋ ಮಗನೇ. ನೀನಾದ್ರೂ ಸಾಮಾನ್ಯನೇ ಹೇಳು. ಅಭಿಮನ್ಯು ಯಜ್ಞಕುಂಡದಲ್ಲಿ ಊರ್ಧ್ವಮುಖವಾಗಿ ಪ್ರಜ್ವಲಿಸುವಂತ ಯಜ್ಞದ ಬೆಂಕಿ ಎನ್ನುವ ಹಾಗೆ ಅದು ಪ್ರಕಾಶಮಾನವಾದುದು ಹೌದು, ತೀಕ್ಷ್ಣವಾದುದು ಹೌದು. ಮಗನೇ, ಪ್ರಕಾಶಮಾನವಾಗಿ ಪ್ರಜ್ವಲಿಸುವಂತ ನೀನು ಈ ಹೊತ್ತಿನಲ್ಲಿ ಈ ರೀತಿಯಾಗಿ ಮಲಗಿದ್ದೀಯ ಮಗನೇ. ಕಾಡಿನಲ್ಲಿರುವಂತಹ ಕೋತಿಯು ನಿನಗೆ ಎದುರಾಯಿತೇನೋ? ಇಲ್ಲ ಮಗನೇ, ಇಷ್ಟೆಲ್ಲ ಆಗುವುದಕ್ಕೆ ಕಾರಣ ನಾನು ನಾನು
ನಾನೊಂದೆಣಿಸಲು ದೈವವು ತಾ ಒಂದೆಣಿಸಿತೆ ಹಾ,
ಶಿವನೇ, ಶಿವನೇ,
ನಾನೊಂದೆಣಿಸಲು ದೈವವು ತಾ ಒಂದೆಣಿಸಿತೆ ಹಾ.
ಅಯ್ಯೋ ದೇವರೇ, ದೇವರೇ,
ಕಾನನದೊಳು ಗತಿಯಾರೆನಗೆ ನಿನ್ನಲಿ ವಿಧಿಯೇ, ಕಾನನದಲ್ಲಿ ಗತಿಯಾರು,
ವಿಧಿ ಯಾರಿದ್ದಾರೆ?
ಕಾನನದಲ್ಲಿ ಗತಿಯಾರೆನ ಏನೆನ್ನಲಿ ದಾನವ ಮತನನು ಮಾವನು ಸೂನುವೆ ನಿನಗದರೊಳಗೆ
ಅಭಿಮನ್ಯು,
ತಾನತಿ ಧರ್ಮನು ಯಮಜನು ಕಾಣಲಿ ಕನಿಲಜನು
ಅಭಿಮನ್ಯು,
ಏತಕ್ಕೆ ಮಲಗಿದೆ ಕಂದ,
ಅಭಿಮನ್ಯು,
ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳು ಆಡೋ.
ಅಭಿಮನ್ಯು, ಈ ಸ್ಥಿತಿ ನಿನಗಾದ್ರೂ ಕೂಡ ಪರೋಕ್ಷ ಕಾರಣ ನಾನೇ ಆಗಿ ಹೋದೆ ಮಗನೇ. ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿ ಅಲುಗುವುದಕ್ಕೂ ವಿಧಿ ಸಂಕಲ್ಪ ಎನ್ನುವಂಥದ್ದು ಬೇಕಂತೆ. ಆ ವಿಧಾತ ನಿನ್ನ ಹಣೆಯಲ್ಲಿ ಮದುವೆ ಎನ್ನುವಂತ ಶುಭ ಸಂಸ್ಕಾರವನ್ನು ಯಾವಾಗ ಬರೆದಿದ್ನೋ ಏನೋ. ನನ್ನ ಅವಸರದಿಂದ ನಾನು ನಿನ್ನನ್ನು ಇಲ್ಲಿಯವರೆಗಾಗಿ ಕರೆತಂದೆ ಮಗನೇ. ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ ಆಗಿ ಹೋದಲ್ಲ ಮಗನೇ. ಇನ್ನು ಯಾವ ಮುಖವನ್ನು ಹೊತ್ತು ನಾನು ಮನೆಯನ್ನು ಸೇರಲಿ ಹೇಳು? ಮನೆಗೆ ಹೋದೆ ಅಂತಾದ್ರೆ ನಿನ್ನ ದೊಡ್ಡಪ್ಪನಾದಂತಹ ಧರ್ಮನಂದನ ಸುಭದ್ರೆ, ಅಭಿಮನ್ಯು ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಕೇಳಿದ್ರೆ ಯಾವ ಬಾಯಿಂದ ನಿನಗೆ ಈ ಸ್ಥಿತಿ ಆಯಿತು ಅಂತ ಹೇಳಲಿ ಮಗನೇ. ಶತಗಜತ್ರಾಣಿ ಭೀಮಸೇನ ನಿನ್ನ ದೊಡ್ಡಪ್ಪ, ಯಾಕೆ ನೀನೊಬ್ಳೆ ಬಂದೆ, ಮಗ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳಿದ್ರೆ ಕಾನೂನಿನಲ್ಲಿ ಸತ್ತು ಬಿದ್ದಿದ್ದಾನೆ ಅಂತ ಯಾವ ಬಾಯಿಂದ ಹೇಳಲಿ ಮಗನೇ. ಯುದ್ಧ ಕ್ಷೇತ್ರದಲ್ಲಿ ಅದೆಷ್ಟೋ ವಿರೋಧಿಗಳನ್ನು ವಿರೋಧಿಸಿ ಜಯದ ಐಸಿರಿಯನ್ನು ಹೊತ್ತು ಮನೆಗೆ ಬರುವಾಗ ಸುಭದ್ರ ಕುಡಿಯುವುದಕ್ಕೆ ನೀರು ಕೊಡು ಎಂದು ಕೇಳುವ ಮೊದಲೇ ನಮ್ಮ ಮಗ ಅಭಿಮನ್ಯು ಎಲ್ಲಿದ್ದಾರೆ ಅಂತ ಕೇಳುವವರು ನಿನ್ನಪ್ಪ. ಆ ಹೊತ್ತಿಗೆ ನಾನವರಿಗೆ ಏನಂತ ಉತ್ತರಿಸ್ಲಿ ಮಗನೇ? ನಿನ್ನ ಮಾವನಾದ್ರೂ ಸಾಮಾನ್ಯನೇ, ದಾನವ ಮಥನನು, ಅವನ ಕರುಣೆಯು ನಿನ್ನ ಮೇಲೆ ಬಾರದೆ ಹೋಯಿತೆ ಮಗನೇ. ಈ ಅರಣ್ಯದಲ್ಲಿ ನಾನು ದುಃಖಿಸಿದೆ ಅಂತಾದ್ರೆ ಇದು ಅರಣ್ಯ ರೋದನವಾದೀತೆ ವಿನಃ ನನ್ನ ನೋವನ್ನು ಕೇಳುವವರು ಯಾರು ಇಲ್ಲ ಮಗ. ಯಾಕೆ ಇದ್ದಾರೆ ಇದ್ದಾರೆ.
ಅಣ್ಣ ಘಟೋದ್ಗಜ ತಾನಿರೆ ಚಿನ್ನನೆ ಸೈರಿಸುವನೇ, ಈ ಪುಣ್ಯ ಗಣೇಶನ ಬಿಡುವನೆ ಬಣ್ಣಿಸಲೇ ಕಿರದೆ.
ಅಭಿಮನ್ಯು,
ಹುಣ್ಣಿಮೆ ಚಂದ್ರನ ಕಾಂತಿಯ ಬಣ್ಣದ ಮುಖ ಕಂದಿತೆ, ಹುಣ್ಣಿಮೆ ಚಂದ್ರನ ಕಾಂತಿಯ ಬಣ್ಣದ ಮುಖ ಕಂದಿತೆ. ಮುಕ್ಕಣ್ಣನ ಕರುಣವು ಕಡೆಯಲಿ ಕಣ್ಣಿಗೆ ಕನಸಾಯ್ತೆ.
ಅಭಿಮನ್ಯು,
ಏತಕ್ಕೆ ಮಲಗಿದೆ, ಏತಕ್ಕೆ ಮಲಗಿದೆ ರಥದಲ್ಲಿ ಮಾತುಗಳು ಆಡೋ.
ಅಭಿಮನ್ಯು, ಹುಟ್ಟಿಸಿದ ದೇವರು ಯಾವತ್ತೂ ಹುಲ್ಲು ಮೇಯಿಸುವುದಿಲ್ಲವಂತೆ. ಎಂದಾದ್ರೂ ನಮ್ಮನ್ನು ರಕ್ಷಿಸಿಯೇ ರಕ್ಷಿಸ್ತಾನೆ ಎನ್ನುವ ನಂಬಿಕೆಯಿಂದಲೇ ಬದುಕಿದವರಲ್ವೇ? ಕಿರಾತ ವೇಷಧಾರಿಯಾದಂತ ಪರಮೇಶ್ವರನೊಡನೆ ಸೆಣಸಾಡಿ ಪಾಶುಪತಾಸ್ತ್ರಧಾರಿಯಾದವರು ನಿನ್ನಪ್ಪ. ಪರಮೇಶ್ವರನ ಕರುಣೆ ಎನ್ನುವಂಥದ್ದು ನಿನ್ನ ತಂದೆಯಲ್ಲಿ ಬತ್ತಿ ಹೋಯಿತೆ, ನಿನಗೆ ಬಾರದೆ ಹೋಯಿತೆ ಕುಮಾರ. ಮಗನೇ, ಈ ಕಾನನದಲ್ಲಿ ನಾನು ದುಃಖಿಸಿದೆ ಅಂತಾದ್ರೆ ನನ್ನ ಕಣ್ಣೀರನ್ನು ಕೇಳುವವರು ಯಾರು? ಇಲ್ಲ ಮಗ, ಇಲ್ಲ. ಈ ಕಾಡಿನಲ್ಲಿಯೂ ನಮ್ಮವರಿದ್ದಾರೆ. ನಿನ್ನ ದೊಡ್ಡಪ್ಪನಾದಂತ ಭೀಮಸೇನ ಹಿಡಿಂಬಿ ಎನ್ನುವಂತ ದಾನವಿಯನ್ನು ಮದುವೆಯಾದ. ಅವರಿಬ್ಬರ ದಾಂಪತ್ಯದ ಪ್ರತೀಕದ ಫಲವೋ ಎನ್ನುವಂತೆ ನಿನಗೊಬ್ಬ ಅಣ್ಣ ಇದ್ದಾನೆ, ಘಟೋದ್ಗಜ. ಅವ ಇದ್ರೆ ನಿನಗೆ ಈ ಸ್ಥಿತಿ ಆಗುತ್ತಾ ಇರ್ಲಿಲ್ಲ ಮಗನೇ. ಶಿವ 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 ಶಿವ.
ಪರಿ ಪರಿಯ ದುಃಖಿಸುವ ಪಾರ್ಥನ ತರುಣಿಯನು ಈಕ್ಷಿಸುತ್ತ ಪರಿ ಪರಿಯ ದುಃಖಿಸುವ ಪಾರ್ಥನ ತರುಣಿಯನು ಈಕ್ಷಿಸುತ್ತ ಮತ್ತಚ್ಚರಿಯೊಳಕ್ಷಣ ಭೀತಿಯುಂದಾದಾಗ
ಯಾರು?
ಹೈಡಿಂಬೆ ಹರ ಹರ ಇವಳ್ಯಾರೆನುತ ಬಂದೆರಗಿ ಪದದಲ್ಲಿ ಮಧುರ ವಚನದಿ ಸರಸಿ ಜಾಂಬಕಿಯೊಡನೆ ನುಡಿದನು. ಪೊಡವಿ ಪಾಗ್ರಣಿಯೇ ಆ ಆ ಆ ಆ ಯಾರವ್ವ ತಾಯೇ ಯಾರವ್ವ ಯಾರವ್ವ ತಾಯೇ ಯಾರವ್ವ ಯಾರವ್ವ ತಾಯೇ ಯಾರವ್ವ ಸುರರು ಮಾನವರು ಸಂಗರ ಶೂರನೀತು ಸುರರು ಮಾನವರು ಸಂಗರ ಶೂರನೀತು ದುರಗಳೆಂಬುಡನೆ ಸೆಣಸಲು ಪ್ರಖ್ಯಾತ ದುರದೊಳೆಂಬುಡನೆ ಸೆಣಸಲು ಪ್ರಖ್ಯಾತ ಯಾರೋ ತಾಯಿ ಯಾರೋ ಆ
ಅಮ್ಮ, ಈ ವನ ಪ್ರದೇಶದ ಮಧ್ಯದಲ್ಲಿ ಧರೆಗೆ ಹೊರಗಿರುವಂತಹ ಕಂದನ ಮೈ ಮೇಲೆ ಬಿದ್ದು ಗೋಳಿಡುತ್ತಾ ಇದ್ದೀರಿ. ಕಣ್ಣಿನಲ್ಲಿ ಧಾರಾಕಾರವಾಗಿ ನೀರನ್ನು ಸುರಿಸುತ್ತಾ ಇದ್ದೀರಿ. ನಿಮ್ಮನ್ನ ಕಂಡು ನನಗೂ ಅರಿವಿಲ್ಲದೆ ನನ್ನ ಬಾಯಿಂದ ಅಮ್ಮ ಎನ್ನುವಂತಹ ಶಬ್ದ ಹೊರಹೊಮ್ಮುತ್ತಾ ಇದೆ ತಾಯಿ. ಹಾಗಾಗಿ ಕೇಳುವುದು, ಯಾರಮ್ಮ ತಾಯಿ, ಯಾರು ನೀವು? ಹುಡುಗನನ್ನ ಕೂಡಿಕೊಂಡು ಕಾಡು ಪ್ರದೇಶದವರೆಗೆ ಬಣ್ಣದ ರಥವನ್ನೇರಿ ಸಾಗಿ ಬರ್ತಾ ಇದ್ದೀರಿ ಅಂತ ಆದ್ರೆ ನೀವು ಸಾಮಾನ್ಯದವರು ಅಂತ ಕಲ್ಪಿಸುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಕೇಳಿದ್ರೆ, ದೂರದಲ್ಲಿ ನನ್ನೊಡನೆ ಹೋರಾಟವನ್ನು ಮಾಡಿದಂತ ಈ ಹುಡುಗ ವಯಸ್ಸಿನಲ್ಲಿ ನನಗಿಂತ ಸಣ್ಣವನಿರಬಹುದು, ವಯಸ್ಸಿಗೂ ಮೀರಿದಂತಹ ವಿಕ್ರಮ, ಇವನ ತೋಳ್ಬಲ, ಬಾಣವನ್ನ ಬಿಡುವ ತೊಡುವ ಚಾಕಚಕ್ಯತೆ, ಅಬ್ಬಬ್ಬ, ಸಾಮಾನ್ಯದವರಲ್ಲಿ ಇಂತಹ ವಿಕ್ರಮವನ್ನು ಕಾಣುವುದಕ್ಕೆ ಸಾಧ್ಯ ಉಂಟ? ಹಾಗಾಗಿ ಅನುಮಾನ ತಾಯಿ, ನೀವು ಸುರರೋ ನರರೋ ಕಿನ್ನರ ಕಿಂಪುರುಷರೋ ಯಾರು ಅಂತ ಅರ್ಥವಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ತಾಯಿ. ಇದುವರೆಗೆ ಬಹಳಷ್ಟು ಜನರಲ್ಲಿ ಹೋರಾಟವನ್ನು ಮಾಡಿದವ ನಾನು. ಈ ತೆರನಾದ ಹೋರಾಟ ಮತ್ತೊಬ್ಬರಲ್ಲಿ ಕಂಡವ ನಾನಲ್ಲ. ಹಾಗಾದ್ರೆ ತುರದಲ್ಲಿ ನಮ್ಮೊಡನೆ ಸಣಸಿರುವಂತಹ ಪ್ರಖ್ಯಾತ ಈ ಹುಡುಗನ್ ಯಾರು, ಇವನ ಹೆಸರೇನು, ಅವನ ಬಳಿಯಲ್ಲಿ ಕುಳಿತು ಬೊಬ್ಬಿಡುತ್ತಿರುವ ನೀವ್ಯಾರು, ಎಲ್ಲವನ್ನ ಹೇಳ್ತೀರ ತಾಯಿ?
ನಂಬಲಾರೆ, ನಂಬಲಾರೆ,
ನಂಬಲಾರೆನು ಕೇಳು ದಾನವರೆಂಬವರು ಕಪಟಿಗಳು
ಸಾಧ್ಯವೇ ಇಲ್ಲ.
ನಂಬಲಾರೆನು ಕೇಳು ದಾನವರೆಂಬವರು ಕಪಟಿಗಳು ಮತ್ತಿ ಕುಂಬಿನಿಯ ಅದೇನ ಬೇಳಲಿ ಸಂಭ್ರಮಗಳ ಆ ಆ
ನಂಬಲಾರೆ, ನಂಬಲಾರೆ.
ಆ
ದಾನವರೆನ್ನುವಂಥವರು ಕಪಟಿಗಳು, ವಂಚಕರು. ಕಾಡಿನಲ್ಲಿ ಗಟ್ಟಿಗೆಣಸುಗಳನ್ನು ತಿಂದು ಕ್ರೂರತ್ವವನ್ನು ಮೈಗೂಡಿಸಿಕೊಂಡಂತ ನಿಮ್ಮವರಲ್ಲಿ ನಂಬಿಕೆ ನೀಡುವುದಕ್ಕೆ ಸಾಧ್ಯವಿದೆ?
ಆ
ನಂಬಲಾರೆ, ದೂರ ಸಾರು, ಸಾರು.
ಹಾಗಾದ್ರೆ ನಮ್ಮಂತಹ ದಾನವರೆಲ್ಲ ಕೆಟ್ಟವರು ಅಂತ ಭಾವಿಸಿಕೊಂಡಿದ್ದೀರಾ ತಾಯಿ?
ಹ್ಮ್
ಏನಮ್ಮ ಇದು? ಕಾಡಿನಲ್ಲಿದ್ದು ಗಡ್ಡೆಗಣಸು ತಿಂದವನಿಗೆ ಸಿಟ್ಟು ಕಡಿಮೆಯಾಗಬೇಕು ಬಿಟ್ರೆ ಆಸುರಿ ಪ್ರವೃತ್ತಿ ಬರುವುದಕ್ಕೆ ಸಾಧ್ಯ ಇಲ್ಲ.
ಆ
ಕಾಡಿನಲ್ಲಿದ್ದು ಪ್ರಾಣಿಗಳನ್ನ ಹಿಡಿದು ತಿಂದು ಹಸಿ ಮಾಂಸವನ್ನ ತಿಂದವನಿಗಾದ್ರೆ ಸಿಟ್ಟು ಕೋಪವೋ ಆಸುರಿ ಪ್ರವೃತ್ತಿ ಹುಟ್ಟಿಕೊಳ್ಳುವುದಕ್ಕೆ ಸಾಧ್ಯ ಉಂಟು.
ಆ ಆ
ಅಂತಹ ಮನಸ್ಥಿತಿ ನನ್ನದೇ ಹೌದು ಅಂತಾಗಿದ್ರೆ ನಯವಾಗಿ ಬಂದು ನಿಮ್ಮಲ್ಲಿ ಮಾತನಾಡುವುದಕ್ಕೆ ಮುಂದಾಗುವುದಿಲ್ಲ ತಾಯಿ.
ಹ್ಮ್ ಆ
ದಾನವರೆಲ್ಲ ಕೆಟ್ಟವರು ಅಂತ ಹೇಳುವುದಕ್ಕೆ ನಿಮ್ಮಲ್ಲೇನಾದ್ರೂ ಆಧಾರ ಉಂಟೇನಮ್ಮ?
ಇದೆ.
ಹಿಂದೆ ಧರಣಿಗಳು ಬಿರಾವಣ, ಹಿಂದೆ ಧರಣಿಗಳು ಬಿರಾವಣ ಬಂದು ಯತಿವೇಷದಲ್ಲಿ ಮೈ ಮರೆದಿದ್ದು ವದನೆಯ ಒಯ್ದು ನಿಲ್ಲವಿ ಕುಂದದೀಗ. ಆ
ಯಾವ ಆಹಾರವನ್ನು ತಿನ್ನುತ್ತೇವೆ ಎನ್ನುವುದು ಮುಖ್ಯ ಅಲ್ಲ, ನಮ್ಮ ವ್ಯವಹಾರ ಹೇಗಿರ್ತದೆ ಎನ್ನುವುದು ಮುಖ್ಯ.
ಹ್ಮ್ ಆಚಾರ ಮುಖ್ಯ ತಾಯಿ.
ಆಚಾರಹೀನನು ನೀನು, ದುಷ್ಟನು, ದೌಷ್ಟ್ಯವನ್ನು ಹೊಂದಿರುವವನು ಎನ್ನುವುದಕ್ಕೆ ಸಾಕ್ಷಿ ಈ ಮಗುವಿನಲ್ಲಿ ಸೆಣಸಾಡಿದವ ನೀನು.
ಆ ಹ್ಮ್
ನಿನ್ನನ್ನು ಸಾತ್ವಿಕ ಅಂತ ಹೇಳುವುದಕ್ಕೆ ಸಾಧ್ಯವಿದೆ?
ಹ್ಮ್
ದಾನವ ಕುಲದಲ್ಲೇ ಹುಟ್ಟಿದವರಿದ್ದಾರೆ.
ಹ್ಮ್ ಹ್ಮ್
ದುಷ್ಟನಾದಂತಹ ರಾವಣ ಸಾಧ್ವಿಯಾದಂತಹ ಸೀತೆಯನ್ನು ಬಯಸ್ಲಿಲ್ವ ಹೇಳು?
ಹ್ಮ್
ಕೀಚಕ ಸೈರೇಂದ್ರಿಯನ್ನು ಬಯಸ್ಲಿಲ್ವ ಹೇಳು?
ಹಾ
ಅವರೆಲ್ಲರೂ ನಿಮ್ಮವರಲ್ವೇ? ಹೀಗಿರುವಾಗ ನಿನ್ನಲ್ಲಿ ನಂಬಿಕೆ ನೀಡುವುದಕ್ಕೆ ಹೇಗೆ ಸಾಧ್ಯ?
ಏನಮ್ಮ ಇದು?
ದೇವರ ಸಾಕ್ಷಿ ನಂಬಿಕೊಳ್ಳೆ ಇಲ್ಲ, ದೇವರ ಸಾಕ್ಷಿ ನಂಬಿಕೊಳ್ಳೆ, ಧಾವತಿ ಪಡೆದೆ ಕೇಳ್ತರಳೆ, ಧಾವತಿ ಪಡೆದೆ ಕೇಳ್ತರಳೆ. ಯಾವ್ಯಾವ ಕಾಲಕ್ಕೇನೇನಾವುದು ಭುವಲಯದಿ ತಿಳಿದವರು ಯಾರು? ದೇವರ ಸಾಕ್ಷಿ.
ಏನಮ್ಮ ಇದು? ಗೋಡೆಗೆ ಬಡಿದಂತ ಚೆಂಡು ಹೇಗೆ ಹಿಂತಿರುಗಿ ಬರ್ತದೋ ಅದೇ ರೀತಿ ನಾವು ಮತ್ತೊಬ್ಬರಲ್ಲಿ ಹೇಗೆ ವ್ಯವಹರಿಸುತ್ತೇವೋ ಅದೇ ರೀತಿ ವ್ಯವಹರಿಸಬೇಕಾದಂತಹ ಅನಿವಾರ್ಯತೆ ನಮಗಿರ್ತದೆ ತಾಯಿ.
ಹ್ಮ್ ಆ ಆ
ನಾಡು ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ಇಲ್ಲಿವರೆಗೆ ಬಂದಂತಹ ಹುಡುಗನಲ್ಲಿ ಆಸುರಿ ಪ್ರವೃತ್ತಿ ಕಾಣ್ತದೆ ಅಂತಾದ್ರೆ, ಕಾಡು ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂತ ನಮ್ಮಲ್ಲಿ ಆಸುರಿ ಪ್ರವೃತ್ತಿಯನ್ನು ಕಂಡಿರೋದು ವಿಶೇಷವಾಗಿ ಕಂಗೊಳಿಸುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಆ ಆ
ಅಲ್ಲದೆ ಇದ್ರೆ ಹಿಂದೆ ಧರಣಿಜೆಯನ್ನು ರಾವಣ ಮೋಸದಿಂದ ಕದ್ದೊಯ್ದ ಅಂತ ಹೇಳ್ತಾ ಇದ್ದೀರಿ.
ಆ
ಅದೇ ನೀವು ಹೇಳುವ ರಾಮಾಯಣದಲ್ಲಿ ಅದೇ ರಾವಣನ ತಮ್ಮ ವಿಭೀಷಣ ಹರಿಭಕ್ತನಾದ ಕತೆ ನಮಗೆ ಗೊತ್ತಿಲ್ಲವೇ ತಾಯಿ?
ಹ್ಮ್ ಆ ಆ
ಬಂಗಾರ ಕಶ್ಯಪು ಲೋಕ ಕಂಟಕನಾಗಿ ಮೆರೆದ್ರು ಕೂಡ ಅವನ ಮಗನಾದಂತಹ ಪ್ರಹ್ಲಾದ ಹರಿಭಕ್ತನಾಗಿ ಕಂಗೊಳಿಸ್ತಿಲ್ವೇನಮ್ಮ?
ಹ್ಮ್
ಜೊತೆಗೆ ಕೀಚಕ ಸೈರೇಂದ್ರಿಯನ್ನು ಬಯಸಿದೆ ಅಂತ ಹೇಳಿದ್ರೆ ಅದೇ ಕೀಚಕನ ಅಕ್ಕನಾದಂತಹ ಸುದೇಷ್ಣೆ ಪರಮ ಸಭ್ಯಾವಂತಳಾಗಿ ಒಳ್ಳೆಯ ಹೆಣ್ಣಾಗಿ ಬದುಕಿ ಲೋಕಮುಖಕ್ಕೆ ಆದರ್ಶಲಾಗಲಿಲ್ವ ತಾಯಿ?
ಆ ಹ್ಮ್ ಆ
ಒಳ್ಳೆಯವರು ಕೆಟ್ಟವರು ಯಾವರ ವಂಶದಲ್ಲಿ ಹುಟ್ಟಿದ್ದವರು ಎನ್ನುವುದು ಮುಖ್ಯವಾಗಿರುವುದಿಲ್ಲ ತಾಯಿ.
ಹ್ಮ್
ಒಳ್ಳೆಯವರು ಎಲ್ಲಾ ಕಡೆಯಲ್ಲಿದ್ದಾರೆ. ಒಳ್ಳೆಯವರು ಕೆಟ್ಟವರಾಗ್ತಾರೆ, ಕೆಟ್ಟವರು ಒಳ್ಳೆಯವರಾಗ್ತಾರೆ. ಹಾಗಂತಹ ಆಸುರಿ ಕುಲದಲ್ಲಿ ಹುಟ್ಟಿಕೊಂಡವರಲ್ಲ ಕೆಟ್ಟವರು ಅಂತ ಹೇಳಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ತಾಯಿ.
ಹ್ಮ್
ಅಮ್ಮ, ನನ್ನ ಮಾತಿನ ಮೇಲೆ ನಿಮಗೆ ಭರವಸೆ ಇಲ್ಲ ಅಂತಾದ್ರೆ ದೇವರ ಮೇಲೆ ಪಾದದ ಆಣೆಯಾಗಿ ಹೇಳ್ತೇನೆ, ನನ್ನಿಂದ ನಿಮಗೆ ಯಾವ ತೊಂದರೆ ಆಗುವುದಿಲ್ಲ ಹೇಳಿ ತಾಯಿ.
ಸಾಧ್ಯವಿಲ್ಲ, ನಂಬಿಕೆ ಬರ್ತಾ ಇಲ್ಲ,
ಇನ್ನೂ ನಿಮಗೆ ನನ್ನ ಮಾತಿನ ಮೇಲೆ
ನಂಬಿಕೆ ಇಲ್ಲ.
ಕೊಟ್ಟೆನು ಭಾಷೆಯ ಬಿಟ್ಟೆನು ವೈರವ, ಕೊಟ್ಟೆನು ಭಾಷೆಯ ಬಿಟ್ಟೆನು ವೈರವ, ತುಟ್ಟ ತುದಿಗೆ ನಾ ಶಿವನಾಣೆ, ತುಟ್ಟ ತುದಿಗೆ ನಾ ಶಿವನಾಣೆ. ಶ್ರೇಷ್ಠಳನಿ ಬಂದಿಷ್ಟವನರುವನು ಕಷ್ಟವನ್ನುಳಿದು ಕರುಣದಿಂದ. ಕೊಟ್ಟೆನು ಭಾಷೆಯ.
ಯೋಚಿಸಬೇಕಾದಂತ ಅಗತ್ಯ ಇಲ್ಲ ತಾಯಿ. ನನ್ನ ಕುರಿತಾಗಿ ಭಯವನ್ನು ಕೊಂಡವರು ನೀವು.
ಆ
ಆ ಭಯ ಹೋಗಬೇಕು ಅಂತಾದ್ರೆ ನಿಮಗೆ ನನ್ನ ಮೇಲೆ ಭರವಸೆ ಬರಬೇಕು.
ಹ್ಮ್
ಕೊಟ್ಟೆನು ಭಾಷೆಯ, ಬಿಟ್ಟೆನು ವೈರವ, ತುತ್ತ ತುದಿಗೆ ನಾ ಶಿವನಾಣೆ.
ಹ್ಮ್
ರಕ್ಕಸ ಕುಲದ ಅಧಿದೇವನಾದಂತಹ ಕಡೆಯ ದಿಕ್ಕಿನ ಒಡೆಯ ಆ ಮೃಡನಾಣೆಯಾಗಿಯೂ, ಜೊತೆಗೆ ನನ್ನ ಮನದ ದೇವರಾದಂತಹ ಚಿನ್ಮಯನ ಪಾದತಾಕ್ಷಿಯಾಗಿಯೂ, ಅಲ್ಲ ನನ್ನ ಹಡೆದ ತಾಯಿಯ ಪಾದದಾಣೆಯಾಗಿಯೂ ಬಿಟ್ಟೆನು ವೈರವ.
ಹ್ಮ್
ನನ್ನಿಂದ ನಿಮಗೆ ಯಾವ ತೊಂದರೆಯೂ ಬರುವುದಿಲ್ಲ. ಈ ಭೂಮಿಯಲ್ಲೇ ನಿಮ್ಮ ಪಾದ ಅಂತ ತಿಳಿದು ನಿಮ್ಮ ಪಾದ ಮುಟ್ಟಿ ಆಣೆ ಮಾಡ್ತೇನೆ, ನನ್ನಿಂದ ಯಾವ ತೊಂದರೆಯೂ ಬರುವುದಿಲ್ಲ ಹೇಳಿ ತಾಯಿ.
ಖಳರಾಯ
ಖಳರಾಯ ಕೇಳಯ್ಯ, ಖಳರಾಯ ಕೇಳಯ್ಯ ಕಲಿಪಾತನರಸಿ, ಖಳರಾಯ ಕೇಳಯ್ಯ ಕಲಿ ಪಾರ್ಥನರಸಿ, ನಳಿನಾಕ್ಷನ ಮುಜೆ ಮಂಗಳವತಿಯಾದ. ಕಳರಾಯ ಕೇಳಯ್ಯ ಕಲಿಪಾತ ನರಸಿನ ನಳಿನಾಕ್ಷನ ನುಜೆ ಮಂಗಳವತಿಯಾದ. ನಳಿನಾಕ್ಷನ ನುಜೆ ಮಂಗಳವತಿಯಾದ. ಸೌಭದ್ರಿಯೆಂಬವಳು ಸೌಭಾಗ್ಯವತಿ, ಸೌಭದ್ರಿಯೆಂಬವಳು ಸೌಭಾಗ್ಯವಂತೆ, ಸೌಭದ್ರಿ ಎಂಬವಳು ಸೌಭಾಗ್ಯವಂತೆ,
ಹೌದಯ್ಯ
ಈ ದೌರ್ಭಾಗ್ಯ
ಮಗನೇ, ಮಗನೇ, ಮಗನೇ,
ಈ ದೌರ್ಭಾಗ್ಯ ಈ ದೌರ್ಭಾಗ್ಯಕ್ಕೊಳಗಾದೆ ಬಾಹುಬಲನೆ ಕಳರಾಯ ಕೇಳಯ್ಯ. ಆ
ಹೇಳಿ ಅಮ್ಮ.
ಖಳಕುಳಕ್ಕೆ ನೀನು ಅಧಿಪನಾಗಿದ್ದೀಯ, ಖಳರಾಯ ನೀನು, ಕಡೆ ದಿಕ್ಕಿನ ಒಡೆಯನ.
ಹ್ಮ್ ಹಾ ಅಮ್ಮ
ತಾಯೇ ಲಾಲಿಪುದೀಗ ಮತ್ತ ವಾಯುಸುತನಾತ್ಮಜನು
ಅಮ್ಮ
ತಿಳಿಯ ಆಯತಾಂಬಕಿ ವರ ಘಟೋತ್ಕಜ ಎನಿಪನನೇ,
ಯಾರು ನೀನು?
ಅಮ್ಮ,
ವರ ಘಟೋತ್ಕಜ ಎನಿಪನಾನೆ
ನೀನು
ಇದಕೋ ಪ್ರಿಯ ಈ ಅಭಿಮನ್ಯು ಈ ಬರಿಮಾಯಕವನ ತಿಳಿಯದಾದೆಗೆ
ಹೌದಮ್ಮ.
ಏನು?
ಪ್ರಿಯ ಈ
ಅಭಿಮನ್ಯು.
ಈ ಬರಿಮಾಯಕವನ ತಿಳಿಯದಾದೆ ನಾ ತಿಳಿಯದಾದೆಗೆ ತಾಯಿ ಪಾಲಿಸು ತಪ್ಪ, ತಾಯಿ ಪಾಲಿಸು ತಪ್ಪ ಎಂದೆರಗಿದನು ಹೈಡಿಂಬಿ.
ಅಮ್ಮ,
ತಾಯಿ ಪಾಲಿಸು ತಪ್ಪ ಎರಗಿದನು ಹೈಡಿಂಬಿ ಆದಕ್ಕೆ. ಅಮ್ಮ ಅಮ್ಮ.
ನನ್ನ ಮನಸ್ಸಿನಲ್ಲಿ ಯಾರನ್ನ ದೇವರು ಅಂತ ಪೂಜಿಸ್ತಾ ಇದ್ದನೋ ಅವರನ್ನು ಇಂತಹ ಸನ್ನಿವೇಶದಲ್ಲಿ ಕಾಣುವ ಪರಿಸ್ಥಿತಿ ಬರ್ತದೆ ಅಂತ ಭಾವಿಸಿಕೊಂಡಿರಲಿಲ್ಲ.
ಹ್ಮ್ ಅಂದ್ರೆ
ನನ್ನ ಅಂತರಂಗ ಆಗಿನಿಂದ ಸಾರಿ ಸಾರಿ ಹೇಳುತ್ತಿತ್ತು ತಾಯಿ, ಕಣ್ಣರಿಯದಿದ್ದರೂ ಕರುಳು ಕುರುಡೇ ಎನ್ನುವಂತ ಮಾತು ಸತ್ಯವಾಗಿ ಹೋಯಿತು.
ಏನು? ಯಾಕೆ ಕರುಳ ಬಂದದ ಮಾತು?
ಹುಡುಗನಲ್ಲಿ ಹೋರಾಟ ಮಾಡುವ ಕಾಲದಲ್ಲಿ ಪ್ರಶ್ನೆ ಮಾಡಿದ್ದೇನೆ, ತಾಯಿ ನೀನ್ ಯಾರಪ್ಪ, ನಿನ್ನ ಹೆಸರೇನು?
ಹ್ಮ್ ಹಾ ಹ್ಮ್.